Good morning friends, ನಾನು ನಿಮ್ಮ ವಿದ್ಯಾರಾಣಿ. ಬ್ರಹ್ಮಾಂಡದಲ್ಲೆಲ್ಲ ಭೂಮಿಗಿರುವಷ್ಟು ವಿಶೇಷ ಸ್ಥಾನ ಬೇರೆ ಯಾವುದಕ್ಕೂ ಇಲ್ಲ. ಭೂಮಿ ಬೇರೆಲ್ಲ ಗ್ರಹಗಳಿಗಿಂತ ವಿಭಿನ್ನ. ಕಾರಣವೇನೆಂದರೆ ಭೂಮಿ ಒಂದು ಅದಮ್ಯ ಪಾಠಶಾಲೆ. ಭೂಮಿಯ ಮೇಲೆ ಆಗುವಷ್ಟು ಆತ್ಮೋದ್ಧಾರ ಬೇರೆಲ್ಲೂ ಆಗದು. ಇಲ್ಲಿರುವ ಪ್ರತಿ ವಸ್ತುವಿಗೂ ಕಂಪನಗಳು ಸಂಗೀತಮಯವಾಗಿವೆ. ಮೇಲಾಗಿ ನಾವೆಲ್ಲ ಸುರಕ್ಷಿತವಾಗಿರುವುದು ಪ್ರಕೃತಿ ಮಾತೆಯ ಮಡಿಲಲ್ಲಿ. ಪ್ರಕೃತಿ ದೊಡ್ಡ ಶಂ ಸಂಗೀತ ಶಾಲೆ. ಹಾಗಾಗಿಯೇ ನಾವೆಲ್ಲ ಈ ಸುಂದರ ನದಿ, ಸಾಗರ, ಕಾಡು, ಬೆಟ್ಟ, ಗುಡ್ಡಗಳ ಮುಂದೆ ಮೂಕ ವಿಸ್ಮಿತರಾಗಿ ಬಿಡುವುದು. ಇವುಗಳಿಗಿರುವ ಕಂಪನ ಶಕ್ತಿಯೇ ಅಂಥ ಮಾಯಾವಿ. ಪತ್ರೀಜಿಯವರು ಧ್ಯಾನಕ್ಕೆ ಸಂಗೀತವನ್ನು ಸಂಯೋಜಿಸಿದರು. ಏಕೆಂದರೆ ಮನಸ್ಸನ್ನು ಸ್ಥಿಮಿತಗೊಳಿಸಿ ಶೂನ್ಯ ಸ್ಥಿತಿಯತ್ತ ಕೊಂಡೊಯ್ಯಲು ಮೊದಲು ತುಂಬ ಸಮಯವನ್ನು ತೆಗೆದುಕೊಳ್ಳುತ್ತಿದ್ದರು. ಆದರೆ ನಾವು ಅಷ್ಟೊಂದು ಸಮಯವನ್ನು ವ್ಯರ್ಥ ಮಾಡಿಕೊಳ್ಳೋದು ಬೇಡ ಅಂತ ನಮ್ಮೆಲ್ಲರ ಮಹಾನ್ ಚೇತನ ಪತ್ರಿ ಸರ್ ಸಂಗೀತ ಧ್ಯಾನವನ್ನು ಪರಿಚಯಿಸಿದರು. ಇದಕ್ಕೇನು ಕಾರಣ? ಸಂಗೀತಕ್ಕಿರುವಂತಹ ಮಾಂತ್ರಿಕ ಶಕ್ತಿ ಎಂಥದ್ದು? ಸಂಗೀತ ಅಂದ್ರೇನು? ಸ್ವಲ್ಪ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಸಂಗೀತ ಅಂದರೆ ನಿಗದಿತ ಕಂಪನಗಳನ್ನು ಹೊಂದಿರುವಂತಹ ಶಬ್ದ. ಹಲವಾರು ಬಗೆಯ ಶಬ್ದಗಳಿವೆ, ಆದರೆ ಸಂಗೀತ ಒಂದು ಹಿತಕರವಾದ ಶಬ್ದ. ಸಂಗೀತ ನಮ್ಮ ಮನಸ್ಸಿನ ಆರೋಗ್ಯ ಮತ್ತು ಉನ್ನತಿಯ ಹಲವಾರು ಮಾನಸಿಕ ಪರಿಣಾಮಗಳನ್ನು ಇದು ಬೀರುತ್ತೆ. ಆರೋಗ್ಯ ಮತ್ತು ಹಲವಾರು ಸಮಸ್ಯೆಗಳ ಮೇಲೆ ಸಂಗೀತ ಚಿಕಿತ್ಸೆಗಳು ನಡೀತಿವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ರಿಸರ್ಚ್ ಮಾಡಲಾಯಿತು. ಪ್ರತಿದಿನ ಒಂದು ಗಂಟೆ ಸಂಗೀತ ಕೇಳುವುದರಿಂದ ಮಾನಸಿಕ ಉದ್ವೇಗದ ಸಮಸ್ಯೆಗಳು ನಿವಾರಣೆ ಆಗುತ್ತಾ ಬಂದದ್ದನ್ನು ಆ ರಿಸರ್ಚ್ ವರದಿ ಮಾಡಿತು. ನಿತ್ಯ ಸಂಗೀತ ಕೇಳುವ ಅಭ್ಯಾಸ ನಮ್ಮ ವಾಸ್ತವ ಪ್ರಜ್ಞೆ ಸದಾ ಜಾಗೃತರಾಗಿರುವ ಹಾಗೆ ಮಾಡುತ್ತೆ. ಸಂಗೀತವನ್ನು ಕೇಳುವವರಿಗೆ ನೆನಪಿನ ಶಕ್ತಿ, ಯಾವ ವಸ್ತುವನ್ನು ಎಲ್ಲಿಟ್ಟಿದ್ದೀವಿ, ವಾಸ್ತವದಲ್ಲಿ ಯಾವಾಗ ಹೇಗೆ ರಿಯಾಕ್ಟ್ ಮಾಡಬೇಕು, ಇದೆಲ್ಲದು ತುಂಬಾ ಚುರುಕಾಗಿ ತಿಳಿಯುತ್ತೆ ಫ್ರೆಂಡ್ಸ್. ಸಂಗೀತ ಕೇಳುವುದರಿಂದ ನಮ್ಮ ನಿದ್ದೆಯ ಕ್ವಾಲಿಟಿ ತುಂಬಾ ಇಂಪ್ರೂವ್ ಆಗುತ್ತೆ. ಮಲಗಿದ ಒಂದು ನಿಮಿಷದ ಒಳಗಾಗಿ ನಿದ್ದೆ ಹತ್ತಿದರೆ ಮಾತ್ರ ನಮ್ಮ ಮೈಂಡ್ ಸಂಪೂರ್ಣ ನಮ್ಮ ಕಂಟ್ರೋಲ್ನಲ್ಲಿದೆ ಅಂತ ಅರ್ಥ ಅಂತ ನಾನು ಓದಿದ್ದೆ. ಹಾಗೆಯೇ ಎಷ್ಟೋ ಬಾರಿ ಎಷ್ಟೋ ಹಲವಾರು ವಿಚಾರಗಳ ಸುಳಿಗೆ ಸಿಕ್ಕ ನಾವು ಬೇಗನೆ ನಿದ್ದೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಸಂಗೀತ ಕೇಳುವಂತಹ ಅಭ್ಯಾಸವಿದ್ದವರಿಗೆ ನಿದ್ದೆಯ ಕ್ವಾಲಿಟಿ, ಬೇಗನೆ ನಿದ್ದೆ ಬರುವುದು ಹಾಗೂ ತುಂಬಾ ಕಡಿಮೆ ಸಮಯ ನಿದ್ದೆಯಲ್ಲಿಯೂ ಕೂಡ ತುಂಬ ಪೀಸ್ಫುಲ್ಲಾಗಿ ಅವರು ಇರೋದನ್ನು ನಾವು ಕಾಣಬಹುದು. ಸಂಗೀತ ಕೇಳುವುದರಿಂದ ನಮ್ಮ ಮೆದುಳಿನ ಸ್ಟ್ರಕ್ಚರ್ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ. ಹ್ಯಾಪಿ ಹಾರ್ಮೋನ್ಸ್ ಸೀಕ್ರೆಟ್ ಆಗಿ ಅದು ನಮ್ಮನ್ನು ಸದಾ ಸಂತೋಷವಾಗಿಡುವ ಹಾಗೆ ಮಾಡುತ್ತೆ. ನಮ್ಮ ಬ್ರೈನ್ನಲ್ಲಿ ಸೀಕ್ರೆಟ್ ಆಗುವಂಥ ಹ್ಯಾಪಿ ಹಾರ್ಮೋನ್ಸ್ ನಮ್ಮನ್ನು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ತುಂಬಾ ಯಂಗಾಗಿ ಇರಿಸುತ್ತೆ ಫ್ರೆಂಡ್ಸ್. ಮಾನಸಿಕ ಆಘಾತಗಳನ್ನು ಸಂಗೀತದ ತರಂಗಗಳು ಅತಿ ಬೇಗನೆ ಹೀಲ್ ಮಾಡುತ್ತವೆ ಅಂತ ವರದಿಗಳು ಹೇಳುತ್ತವೆ. ಸಂಗೀತ ಕೇಳುವುದು ಮತ್ತು ಸಂಗೀತಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡುವುದು, ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಇನ್ಸ್ಟ್ರೂಮೆಂಟನ್ನು ಬಾರಿಸುವುದು, ಹಾಡು ಬರೆಯುವುದು, ಈ ಥರ ಕಂಪೋಸ್ ಮಾಡುವುದು, ಇವೆಲ್ಲವೂ ಏನು ಮಾಡ್ತವೆ ಅಂದರೆ ನಮ್ಮನ್ನು ಸೆಲ್ಫ್ ರಿಫ್ಲೆಕ್ಷನ್ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತವೆ. ಸೆಲ್ಫ್ ರಿಫ್ಲೆಕ್ಷನ್ ಅಂತಂದರೆ ನಮ್ಮನ್ನು ನಾವು ಹಿಂತಿರುಗಿ ನೋಡುವಂಥದ್ದು. ನಾವು ಏನು ಮಾಡ್ತಾ ಇದ್ದೀವಿ, ಇದು ಸರಿನಾ, ಇದು ಅಗತ್ಯನಾ, ನಾನು ಹೇಗಿರಬೇಕು ಅನ್ನುವಂಥ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡುತ್ತೆ ಫ್ರೆಂಡ್ಸ್. ಸಂಗೀತ ಕೇಳುವಿಕೆ ನಮ್ಮ ಹೃದಯದ ಕ್ಷಮತೆಯನ್ನು ಹೆಚ್ಚು ಮಾಡುತ್ತೆ. ಹೃದಯದ ಕೆಲಸ ಮತ್ತು ಹೃದಯದ ಬಡಿತ ಇವೆರಡನ್ನೂ ತುಂಬಾ ಕಂಟ್ರೋಲ್ ಮಾಡುತ್ತೆ. ಹಾಗೆ ಹೃದಯ ಚಕ್ರ, ಅನಾಹತ ಚಕ್ರ ತುಂಬಾ ಇಂಪಾರ್ಟೆಂಟ್. ಅನಾಹತ ಚಕ್ರ ಸದಾ ಆ್ಯಕ್ಟಿವೇಟ್ ಆಗಿ ಮತ್ತು ಬ್ಯಾಲೆನ್ಸ್ಡ್ ಆಗಿ ಇರೋದಕ್ಕೆ ಸಂಗೀತ ತುಂಬಾ ಸಹಾಯ ಮಾಡುತ್ತೆ. ಸಂಗೀತ ಕೇಳೋದ್ರಿಂದ ನಮ್ಮ ಇಮ್ಯೂನ್ ಸಿಸ್ಟಮ್ ಎನ್ಹ್ಯಾನ್ಸ್ ಆಗುತ್ತೆ. ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿ ತಂತಾನೇ ಬೂಸ್ಟ್ ಆಗುತ್ತೆ. ನಾವು ಸದಾ ಸದೃಢವಾಗಿ, ವಜ್ರಕಾಯರಾಗಿ, ಆರೋಗ್ಯವಾಗಿ ಇರಲಿಕ್ಕೆ ಸಂಗೀತದ ಪಾತ್ರ ಮಹತ್ವದ್ದಾಗಿದೆ ಫ್ರೆಂಡ್ಸ್. ಸಂಗೀತ ಕೇಳುವಿಕೆ ನಮ್ಮಲ್ಲಿ ಹುದುಗಿರುವಂತಹ ಆಳವಾದ ಭಾವನೆಗಳನ್ನು ರಿಲೀಸ್ ಮಾಡೋದಕ್ಕೆ ತುಂಬಾ ಪವರ್ಫುಲ್ ಆದಂತಹ ಟೂಲ್. ಅದನ್ನು ಯಾರ ಮುಂದೆ ಹೇಳಬೇಕಾದಂತಹ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಹುದುಗಿರುವ ಆಳವಾದ ಭಾವನೆಯನ್ನು ಸಂಗೀತ ಕೇಳ್ತಾ ಕೇಳ್ತಾನೆ ತುಂಬ ಬೇಗನೆ ನಾವು ರಿಲೀಸ್ ಮಾಡಬಹುದು. ಸಂಗೀತದಿಂದ, ಸಂಗೀತದ ಜೊತೆಗೆ ಧ್ಯಾನ ಮಾಡುವುದರಿಂದ ನಾವು ಹೈಯರ್ ಕಾನ್ಷಿಯಸ್ ಮೇಲೆ ಕನೆಕ್ಟ್ ಆಗ್ತೀವಿ. ಇದರಿಂದ ನಮಗೆ ಅದ್ಭುತವಾದ ಧ್ಯಾನಾನುಭವಗಳಾಗುವ ಒಂದು ಸಾಧ್ಯತೆ ಇದೆ. ಹಾಗಾಗಿ ಸಂಗೀತ ಧ್ಯಾನವನ್ನು ನಾವು ಮಾಡಿದಾಗೆಲ್ಲ ಅದ್ಭುತವಾದ ವೈಬ್ರೇಷನ್ಸ್ನಿಂದ ನಾವಿರ್ತೀವಿ. ಹಾಗೆ ಅದ್ಭುತವಾದ ಧ್ಯಾನಾನುಭವಗಳನ್ನು ನಾವು ಹೊಂದುತ್ತೀವಿ.
ಆಧ್ಯಾತ್ಮಿಕ ಪ್ರಗತಿಗಾಗಿ ಅಗತ್ಯವಿರುವ ಶಾಂತಿ, ಕರುಣೆ, ಸ್ವೀಕೃತಿಯ ಮನೋಭಾವಗಳು ನಮ್ಮಲ್ಲಿ ಜಾಗೃತವಾಗುತ್ತವೆ. ಒಬ್ಬ ಮನುಷ್ಯನಲ್ಲಿ ಈ ಎಲ್ಲ ಟ್ರಾನ್ಸ್ಫಾರ್ಮೇಷನ್ಸ್ಗಳನ್ನು ತರಲಿಕ್ಕೆ ತುಂಬಾ ಸಮಯ ತಗೊಳ್ಳುತ್ತೆ ಫ್ರೆಂಡ್ಸ್. ಆದರೆ ಸಂಗೀತ, ಸಂಗೀತದೊಟ್ಟಿಗೆ ಧ್ಯಾನ ನಮ್ಮಲ್ಲಿ ಈ ಎಲ್ಲ ಭಾವನೆಗಳನ್ನು ತುಂಬಾ ಬೇಗ ತರುತ್ತೆ. ಇದರಿಂದ ನಾವೆಲ್ಲರೂ ತುಂಬ ನಿಶ್ಚಲ ಮನಸ್ಕರಾಗ್ತೀವಿ. ಹಾಗೆ ನಾವು ಸದಾ ಕಂಪ್ಯಾಷನೇಟ್ ಭಾವನೆಗಳನ್ನು, ಎಲ್ಲರ ಮೇಲಿನೂ ಪ್ರೀತಿಯ ಭಾವನೆಗಳನ್ನು ಬೆಳೆಸ್ಕೊಳ್ಳೋದಕ್ಕೆ, ನಮ್ಮಲ್ಲಿ ಕೋಪವೇ ಇಲ್ಲದಂತಹ ಮನಸ್ಥಿತಿಯನ್ನು ನಿರ್ಮಾಣ ಮಾಡೋದಕ್ಕೆ ಸಂಗೀತ ತುಂಬಾ ಸಹಾಯ ಮಾಡುತ್ತೆ. ಮೈಂಡ್ಫುಲ್ ಮೆಡಿಟೇಷನ್ ಅನ್ನೋವಂಥ ಶಬ್ದವನ್ನು ನೀವು ಕೇಳಿರ್ತೀರಿ. ಏನು ಹಾಗಂದರೆ, ಮೈಂಡ್ಫುಲ್ ಮೆಡಿಟೇಷನ್ ಅಂತಂದರೆ ಆ ಕ್ಷಣ ನಾವು ಅದರಲ್ಲಿ ಒಂದಾಗಿ ಬಿಡುವಂಥದ್ದು, ಅದೇ ನಾವಾಗುವುದು, ನಾವೇ ಸಂಗೀತವಾಗುವುದು, ನಾವೇ ಧ್ಯಾನವಾಗಿ ಬಿಡುವುದು, ನಾವೊಂದು ದೇಹ ಸ್ಥಿತಿಯಲ್ಲಿ ಇಲ್ಲ ಅನ್ನುವ ಭಾವನೆಯನ್ನು ಹೊಂದಿ ಬಿಡುವಂಥದ್ದು. ಇದು ನಾವು ಮೆಕ್ಯಾನಿಕಲಿ ಟ್ರೈ ಮಾಡಿದಾಗೆಲ್ಲ ಬರುವಂಥದ್ದಲ್ಲ ಫ್ರೆಂಡ್ಸ್. ನಾವು ಆಳವಾದ ಧ್ಯಾನ ಸ್ಥಿತಿಗೆ ತಲುಪಿದಾಗ ಮೈಂಡ್ಫುಲ್ ಆಗಿ ಮೆಡಿಟೇಷನ್ನಲ್ಲಿ ಮುಳುಗಿ ಹೋಗೋದಕ್ಕೆ ಸಾಧ್ಯ ಫ್ರೆಂಡ್ಸ್. ಈ ಅನುಭವವನ್ನು ಪಡಿಬೇಕು ಅಂತಂದರೆ ನಾವು ಪತ್ರೀಜಿಯವರ ಲೈವ್ ಸಂಗೀತ ಧ್ಯಾನವನ್ನು ಒಮ್ಮೆಯಾದರೂ ಅನುಭವಿಸಬೇಕು. ಈ ಒಂದು ಅವಕಾಶವನ್ನು ಪತ್ರೀಜಿ ಸದಾ ಕಾಲ ನಮಗಾಗಿ ಮಾಡಿಕೊಡ್ತಾ ಬಂದಿದ್ದಾರೆ. ಅದಕ್ಕಾಗಿ ಬುದ್ಧ ಪೂರ್ಣಿಮಾ ಹಾಗೆಯೇ ಕಡ್ತಾಲ್ನ ಧ್ಯಾನ ಮಹಾಯಜ್ಞಗಳಲ್ಲಿ ಪ್ರತಿನಿತ್ಯ ಮೂರು ಗಂಟೆ ಬೆಳಿಗ್ಗೆ, ಎರಡು ಗಂಟೆ ಸಂಜೆ ಲೈವ್ ಸಂಗೀತ ಧ್ಯಾನವನ್ನು ಆಯೋಜನೆ ಮಾಡಲಾಗುತ್ತೆ. ಈ ಧ್ಯಾನಗಳನ್ನು ಅಟೆಂಡ್ ಆಗಲೇಬೇಕು ಫ್ರೆಂಡ್ಸ್. ಇದೊಂದು ಅದ್ಭುತ ಲೋಕ. ಇಲ್ಲಿ ಎಂತಹ ಧ್ಯಾನಾನುಭವಗಳಾಗುತ್ತವೆ, ಎಷ್ಟೊಂದು ಹೀಲಿಂಗ್ ಆಗುತ್ತೆ, ಎಷ್ಟು ಮೈಂಡ್ ಮೈಂಡ್ ನಿಮಗೆ ಪವರ್ಫುಲ್ ಆಗುತ್ತೆ. ಹಾಗೆಯೇ ಅದೆಂತಹ ಅಪರಿಮಿತವಾದ ಸರಿಸಾಟಿಯೇ ಇಲ್ಲದ ಆತ್ಮ ಸಂತೋಷದ ಅನುಭವ ನಿಮ್ಗಾಗುತ್ತೆ ಅಂತ ಹೇಳೋದಕ್ಕೆ ನನ್ನ ಹತ್ರ ಶಬ್ದಗಳೇ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಎಲ್ಲ ಅನುಭವಗಳನ್ನು ನೀವು ಲೈವ್ ಆಗಿ ಅನುಭವಿಸಲೇಬೇಕು. ನೀವು ಅಲ್ಲಿಗೆ ಹೋಗಿ ಆ ಒಂದು ಸಾಮೂಹಿಕ ಧ್ಯಾನದಲ್ಲಿ, ಲೈವ್ ಸಂಗೀತ ಧ್ಯಾನದಲ್ಲಿ ಸ್ವರ್ಗವೇ ಧರೆಗಿಳಿದಂತಹ ಗಂಧರ್ವ ಲೋಕದಲ್ಲಿ ಕುಳಿತು ಧ್ಯಾನ ಮಾಡುವ ಅನುಭವವನ್ನು ಹೊಂದಲೇಬೇಕು ಅನ್ನೋದು ನನ್ನ ಒಂದು ರೆಕಮೆಂಡೇಶನ್. ಇದಾಗದೆ ಹೋದ ಪಕ್ಷದಲ್ಲಿ ನೀವು ಯೂಟ್ಯೂಬಲ್ಲಿ ಲೈವ್ ಸಂಗೀತ ಧ್ಯಾನವನ್ನು ನೀವು ಅದ್ರ ಜೊತೆಗೆ ಜಾಯಿನ್ ಆಗಿ ಮಾಡಬೇಕು ಫ್ರೆಂಡ್ಸ್. ತುಂಬಾ ಅದ್ಭುತವಾದ ಅನುಭವಗಳನ್ನು ಪಡಿತೀರಿ. ಸಂಗೀತದ ಜೊತೆಗೆ ನಾವು ಇರುವಂಥದ್ದು ನಮ್ಮ ಸೋಷಿಯಲ್ ಕನೆಕ್ಷನ್ಸನ್ನು ಹೆಚ್ಚಿಸುತ್ತೆ. ಯಾರೇ ಕಲಾವಿದರನ್ನು ನೋಡ್ರಿ, ಅವರ ಮುಖದ ಮೇಲೆ ನಗು, ಎಷ್ಟೊಂದು ಶಾಂತ ಮನಸ್ಥಿತಿ, ಜೊತೆಗೆ ಅವರು ತುಂಬ ಜನರಿಗೆ ಇಷ್ಟ ಆಗುವಂತಹ ಒಂದು ವ್ಯಕ್ತಿತ್ವವನ್ನು ಹೊಂದುತ್ತಾರೆ. ಅವರ ಬಗ್ಗೆ ಏನನ್ನೂ ತಿಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಕೇವಲ ಸಂಗೀತದ ಒಂದು ಅವರ ವಾದ್ಯಗಳನ್ನು ನುಡಿಸುವವರಾಗಲಿ, ಸಂಗೀತವನ್ನು ಹಾಡುವವರಾಗಲಿ, ಇವರೆಲ್ಲರೂ ನಮಗೆ ತುಂಬಾ ಇಷ್ಟ ಆಗ್ತಾರೆ. ಅವರ ಅವರೆಲ್ಲರ ಮನಸ್ಥಿತಿನೂ ಕೂಡ ಅಷ್ಟೇ ವಿಭಿನ್ನವಾಗಿರುತ್ತೆ. ಹಾಗಾಗಿ ಸಂಗೀತದೊಟ್ಟಿಗೆ ಕನೆಕ್ಷನ್ಸನ್ನು ನಾವು ಮಾಡಿಕೊಂಡ್ರೆ ಇಡೀ ಸೊಸೈಟಿ ಜೊತೆಗೆ ನಾವು ಕನೆಕ್ಷನನ್ನು ಮಾಡ್ಕೊಂಡ ಹಾಗೆ. ಫ್ರೆಂಡ್ಸ್, ಸಂಗೀತ ಎಷ್ಟೊಂದು ಅದ್ಭುತವಾದ ಮಾಂತ್ರಿಕ ಶಕ್ತಿಯನ್ನು ಹೊಂದಿದೆ. ಸಂಗೀತ ಧ್ಯಾನ ನಮ್ಮೊಟ್ಟಿಗಿದೆ. ಹಾಗಾಗಿ ನೀವ್ಯಾಕೆ ಇದನ್ನು ನಿಮ್ಮಲ್ಲಿ ಈ ಎಲ್ಲ ಬದಲಾವಣೆಗಳನ್ನು ತರಲಿಕ್ಕೆ ಬಳಸ್ಕೊಳ್ಬಾರ್ದು? ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಸಂಗೀತಕ್ಕೆ ಅದ್ಭುತವಾದ ಶಕ್ತಿ ಇದೆ. ಆ ಶಕ್ತಿ ಫ್ರೀಯಾಗೇ ನಮಗೆ ಸಿಗುತ್ತೆ. ಅದನ್ನು ನಾವು ನಮ್ಮ ಒಂದು ವ್ಯಕ್ತಿತ್ವದ ಉನ್ನತಿಗಾಗಿ, ಆಧ್ಯಾತ್ಮಿಕ ಸಾಧನೆಗಾಗಿ, ಮನಸ್ಸಿನ ಸಂತುಷ್ಟತೆಗಾಗಿ ಬಳಸ್ಕೊಳ್ಳೋದನ್ನು ಕಲಿಬೇಕು. ಇದರಿಂದ ನಮ್ಮ ಜೀವನ ಪ್ರತಿದಿನ ನಾದಮಯ, ಹಾಗೆ ವೇದಮಯ, ಹಾಗೆ ಧ್ಯಾನಮಯ ಆಗುತ್ತೆ. ಬದುಕು ಸುಂದರ ಅನಿಸೋದಕ್ಕೆ ಶುರುವಾಗುತ್ತೆ. ನಾವು ಜೀವನವನ್ನು ಪ್ರೀತಿಸೋದಕ್ಕೆ ಶುರು ಮಾಡ್ತೀವಿ. ಅಂತಹ ಶಕ್ತಿ ಸಂಗೀತಕ್ಕಿದೆ. ಹಾಗಾಗಿ ಇಂದಿನಿಂದ ಸಂಗೀತವನ್ನು ಆರಾಧಿಸೋಣ ಫ್ರೆಂಡ್ಸ್. ಸಂಗೀತದ ಜೊತೆಗೆ ಸ್ವಲ್ಪ ಕಾಲವನ್ನು ಕಳೆಯೋಣ. ಹಾಗಾಗಿ ಸಂಗೀತವನ್ನು, ಸಂಗೀತ ಮನಸ್ಸಿನ ಒಳಗಡೆನೇ ಇದೆ, ಅದನ್ನು ಹೊರಗಡೆಯಿಂದ ನಾವು ಆಸ್ವಾದಿಸೋದನ್ನು ಕಲಿಯೋಣ. ಇವತ್ತಿನ ಈ ನನ್ನ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ ಧ್ಯಾನಾಮೃತಕ್ಕೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ. Thanks friends, ಶುಭ ದಿನ. ಸ ಕಡ್ತಾಲ್ನ ಸಂಗ್ ಧ್ಯಾನ ಮಹಾಯಜ್ಞದ ಎಲ್ಲ ಸಂಗೀತದ ಒಂದು ಧ್ಯಾನವನ್ನು ದಯವಿಟ್ಟು ಅಟೆಂಡ್ ಆಗಿ. ಇದು ನನ್ನ ಒಂದು humble request. Thank you friends.